ಮಂಡ್ಯದ ಸಮಗ್ರ ಅಭಿವೃದ್ಧಿಗಾಗಿ ಪಣತೊಟ್ಟಿರುವ ಮಂಡ್ಯದ ಶಾಸಕ. ಹೌದು, ತೊಂಬತ್ಮೂರು ಲಕ್ಷ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಎಸ್ ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ದೇವಸ್ಥಾನದ ಮುಂಭಾಗ ನಗರಸಭೆ ವತಿಯಿಂದ ಹದಿನೈದನೇ ಹಣಕಾಸು ಆಯೋಗ ನಗರಸಭೆ ನಿಧಿಯಿಂದ ಅಂದಾಜು ತೊಂಬತ್ಮೂರು ಲಕ್ಷ ವೆಚ್ಚದ ವಾರ್ಡ್ ಒಂಬತ್ತರ ಪಿಇಎಸ್ ಕಾಲೇಜ್ ಹಾಸ್ಟೆಲ್ ಹಿಂಭಾಗದ ಚರಂಡಿ ನಿರ್ಮಾಣ ಹಾಗೂ ವಾರ್ಡ್ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದು ಹಾಗೂ ಮೂವತ್ತೊಂದರಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಮಂಡ್ಯ ವಿಧಾನಸಭಾ ಶಾಸಕ ರವಿಕುಮಾರ್ ಗಣಿಗ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪ್ರಕಾಶ್ ಎಮ್ಮಿ, ಉಪಾಧ್ಯಕ್ಷ ಅರುಣ್ ಕುಮಾರ್, ನಗರಸಭೆ ಸದಸ್ಯ ಗೀತಾ ಕುಮಾರಸ್ವಾಮಿ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು ಎಚ್ಎಸ್, ನಗರಸಭೆ ಮಾಜಿ ಸದಸ್ಯರಾದ ಮಂಜುನಾಥ್ ಮೂಡಾ, ನಿರ್ದೇಶಕರಾದ ಕೃಷ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Girish, N K S T four news bureau, Mandya.
Fifteen ಫೈನಾನ್ಸಲ್ಲಿ ಮಂಡ್ಯ ನಗರಸಭೆಯ ವತಿಯಿಂದ ನಾನು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಹಿರಿಯ ಸದಸ್ಯರಾದ ಮಂಜಣ್ಣ, ಈ ವಾರ್ಡಿನ ಸದಸ್ಯರಾದಂಥ ಗೀತಾ ಅವರು, ಪ್ರಕಾಶ್ ಅವರು, ಶ್ರೀಧರ್ ಅವರು, ವಾರ್ಡಿಂದ ಹನ್ನೆರಡನೇ ವಾರ್ಡು, ಹದಿನೈದನೇ ವಾರ್ಡ್ವರೆಗೂ, ಹನ್ನೆರಡು ವಾರ್ಡು, ಹನ್ನೆರಡನೇ ವಾರ್ಡ್ ಒಂದಿಲ್ಲ, ಒಟ್ಟು ತೊಂಬತ್ಮೂರು ಲಕ್ಷ ರೂಪಾಯಿದಕ್ಕೆ ರಸ್ತೆ ಕಾಮಗಾರಿ, ಚರಂಡಿ ಮತ್ತು ವಿವಿಧ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ನಾವು ಗುತ್ತಿಗೆದಾರರಿಗೂ ಹೇಳೋದು ಇಷ್ಟೇ, ಗುಣಮಟ್ಟದ ಕೆಲಸ ಆಗಬೇಕು, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕಾಮಗಾರಿಗೆ ಅಡ್ಡಿ ಆಗ್ತಾ ಇದೆ. ಹಲವಾರು ಟೆಂಡರ್ಗಳಾಗಿದೆ. ಮಳೆ ಬರ್ತಾ ಇರೋದ್ರಿಂದ ಟಾರ್ ಕೂರ್ಬೇಕಾದ್ರೆ ಮಳೆ ಬಂದು ತಿರ್ಗಾ ಕಿತ್ತೋಗುತ್ತೆ ಅಂತ ಸ್ವಲ್ಪ ಸಮಯ ತಗೊಳ್ತದೆ. ಬಟ್ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಮಾಡ್ತೀವಿ.